ಗುರೂಜಿಯವರು ಎಲ್ಲರಿಗೂ ಒಂದು ಸ್ಪಾಟಿವ್ ಆಗಿ ಒಂದು ಮಾತು ಹೇಳಿದರು, ಅಹಂ ಬ್ರಹ್ಮಾಸ್ಮಿ. ಅವ್ರು ಹೇಳಲಿಲ್ಲ, ನಮಸ್ಕಾರ ಮಾಡಿದರು. ಪ್ರತಿಯೊಬ್ಬರ ಹತ್ರ ಇರುವಂಥ ತತ್ವಮಸಿಗಳಿಗೆ ಅವರು ಗುರುತಿಸ್ಕೊಂಡ್ರು, ಗುರುತಿಸ್ಕೊಂಡೇ ಮಾತು ಸ್ಟಾರ್ಟ್ ಮಾಡೋರು. ಸೇಮ್ ಇವತ್ತು ರೆಂಟಗೋ ಆ್ಯಪ್ ಕೂಡ ಅದೇ ಮಾಡ್ತಾ ಇರೋದು. ಎರಡು ಅನ್ನೋನ್ ಪ್ಲೇಸ್ಗಳನ್ನು ಕನೆಕ್ಟಿವಿಟಿ ಮಾಡ್ತಾ ಇದೆ. ಒಂದು ವೆಹಿಕಲ್ ಆಗಿರ್ಬೋದು, ಒಂದು ಪ್ಯಾಸೆಂಜರ್ ಆಗಿರ್ಬೋದು, ಎರಡೂ ತತ್ವಮಸಿ ಸಿದ್ಧಾಂತದಲ್ಲಿನೇ ಕನೆಕ್ಟಿವಿಟಿ ಆಗುತ್ತೆ. ಒಂದು ಅನ್ನೋನ್ ಪ್ಯಾಸೆಂಜರನ್ನು ಒಂದು ಅನ್ನೋನ್ ವೆಹಿಕಲ್ ಓನರು ಕನೆಕ್ಟಿವಿಟಿ ಮಾಡುವಂಥ ಎಲ್ಲ ಸೌಲಭ್ಯಗಳಿಗೂ ಕೂಡ ಆವಾಗ ಅವರು ಟೆಕ್ನಿಕಲ್ ಆಗಿ ಕೋರ್ಸಲ್ಲಿ ನಮಗೆ ಎಕ್ಸ್ಪ್ಲೇನ್ ಮಾಡೋ ಸಂದರ್ಭದಲ್ಲಿ ಹೇಳಿದ್ದಾರೆ. ಡ್ರೈವರ್ದು ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ಆಗಿರ್ಬೋದು, ವೆಹಿಕಲ್ದು ಡಾಕ್ಯುಮೆಂಟೇಷನ್ ಆಗಿರ್ಬೋದು, ಅದರಲ್ಲಿ ಏನೇನು ಸರ್ಕಾರ ಅಳವಡಿಕೆ ಮಾಡಬೇಕು ಅಂತ ಯಾವ ಯಾವ ರೂಲ್ಸ್ಗಳು ಈಗ ಬಂದಿದೆಯೋ ಹೊಸದಾಗಿ, ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್, GPS ಯಾವ್ದ್ಯಾವ್ದು ಬೇಕು ಅದೆಲ್ಲವೂ ಕೂಡ ಅವರು ಆವಾಗ ಆ ಸಾಫ್ಟ್ವೇರನ್ನು ಎಕ್ಸ್ಪ್ಲೈನ್ ಮಾಡೋ ಸಂದರ್ಭದಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದರಲ್ಲಿ ಯಾವ್ದ್ಯಾವ್ದು ಬೇಕು ಅದೆಲ್ಲವೂ ಬೇಕು. ಒಂದು ದಿವಸಕ್ಕೆ ಮೋರ್ ದೆನ್ 38 to 50 lakhs ಪ್ಯಾಸೆಂಜರ್ಗಳಿಗೆ ಇವತ್ತು BMTC Bengaluru ನಗರದಲ್ಲಿ ಸರ್ವಿಸ್ ಕೊಡ್ತಾ ಇದೆ. ನಿಯರ್ ಮೋರ್ ದೆನ್ 15 lakhs ಪ್ಯಾಸೆಂಜರ್ಗೆ ನಾವು ಎಂಪ್ಲಾಯ್ ಟ್ರಾನ್ಸ್ಪೋರ್ಟೇಷನ್ನಲ್ಲಿ ನಮ್ಮ ಎಂಪ್ಲಾಯ್ ಟ್ರಾನ್ಸ್ಪೋರ್ಟರ್ಸ್ಗಳು ಕಾರ್ಪೊರೇಟ್ ಕಂಪ್ನಿಗಳಿಗೆ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ಇದಿಷ್ಟರಲ್ಲಿನೂ ಅದಲ್ಲದೆ ಆಟೋ ರಿಕ್ಷಾಗಳು, ಟ್ಯಾಕ್ಸಿಗಳು, ಮ್ಯಾಕ್ಸಿ ಕ್ಯಾಬ್ಗಳು, school transportation near more than 8 lakh passengers school transportation ಪ್ಯಾಸೆಂಜರ್ಗಳು ಮಾಡ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಪೊಲ್ಯೂಷನ್ ಫ್ರೀ, ಪೇಪರ್ಲೆಸ್ ಟ್ರಾನ್ಸಾಕ್ಷನ್ ಆಗಬೇಕಂದ್ರೆ ಈ ಥರ ನ್ಯೂ ಆ್ಯಪ್ಗಳನ್ನು ನಾವೆಲ್ಲರೂ ಅಳವಡಿಕೆ ಮಾಡ್ಕೊಳ್ಬೇಕಾಗತ್ತೆ. ಅದೇ ಥರನೇ ಸಂದೀಪ್ ಸರ್ ಹೇಳಿದರು, ಯಾರನ್ನು ಸರ್ಕಾರಕ್ಕೆ ಕಟ್ಟಬೇಕಾದಂಥ ರೆವೆನ್ಯೂ ಅಲ್ಲಿ ಕೂಡ ಮೋಸ ಮಾಡಬಾರ್ದು. ಇಂಥ ಆ್ಯಪ್ಗಳನ್ನು ಯೂಸ್ ಮಾಡೋದ್ರಿಂದ ಆಗ್ಬಿಟ್ಟು 100% ಸಕ್ಸಸ್ಫುಲ್ ಆಗಿ ಟ್ಯಾಕ್ಸ್ ರಿಟರ್ನ್ಸ್ ಕೂಡ ಪೇಮೆಂಟ್ ಮಾಡೋಕ್ಕೆ ಈಸಿ ವೇ ಆಗುತ್ತೆ. ಆದಷ್ಟು ಇಂಥ ಇ ಕಾಮರ್ಸ್ ಫೆಸಿಲಿಟಿಗಳನ್ನ ಉಪಯೋಗಿಸ್ಕೊಳ್ಬೇಕು. ಎಲ್ಲವೂ ಕೂಡ ಏನು ಟೆಕ್ನಾಲಜಿಗಳಿದೆ ಅದು ಅಂತಾರಾಷ್ಟ್ರೀಯ ಕಂಪನಿಗಳ ಟೆಕ್ನಾಲಜಿಗಳನ್ನು ಎಲ್ಲರೂ ಪ್ರತಿಯೊಬ್ಬರು ಅಡಾಪ್ಟ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ದೇಶೀಯವಾದ ನಮ್ಮ ರಾಜ್ಯದಲ್ಲಿನೇ ನಮ್ಮ ಬೆಂಗಳೂರು ನಗರದ ಯುವಕರು ರೆಡಿ ಮಾಡಿದಂಥ ಈ ಟೆಕ್ನಾಲಜಿಗಳನ್ನು ನಮ್ಮ ಬೆಂಗಳೂರಲ್ಲಿ ಆಪರೇಟ್ ಮಾಡುವಂಥ ಎಲ್ಲ ವೆಹಿಕಲ್ನವರುಗಳು ಮತ್ತು ಅದೇ ಥರನೇ ಇಂಡಿವಿಜುವಲ್ ಕಸ್ಟಮರ್ಗಳು ಕೂಡ ಈ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಉಪಯೋಗಿಸೋದ್ರಿಂದ ಆಗ್ಬಿಟ್ಟು ನಮ್ಮ ರಾಷ್ಟ್ರದ, ನಮ್ಮ ರಾಜ್ಯದ, ನಮ್ಮ ಖಜಾನೆಗೆ ಬರಬೇಕಾದಂಥ ಹಣ ಎಲ್ಲವೂ ಸಂದಾಯ ಆಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ. Best wishes for this technologies. Thank you.